ಅಲ್ಲಿ ಇದ್ದಂತಹ ಆ ವಿಷಯದ ಮೇಲೆ ಜನರ ವಿಪ್ರಾಯ ಸಂಗ್ರಹ ಮಾಡುತ್ತೇನೆ ನಮಗೇನ ಸಂಬಂಧ ಇದೆ ನಮ್ಮ ಪಕ್ಷಕ್ಕೂ ಕುವೆತನಡವರಿಗೆ ಏನು ಸಂಬಂಧ ಇಲ್ಲ ನಮ್ಮ ಜಿಲ್ಲೆ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ಕರ್ಕೊಂಡು ಬರ್ತೀವಿ ಅಂತ ನಮ್ಮ ಪಕ್ಷದಲ್ಲಿ ನಾನು ಹೇಳಿದನಲ್ಲ ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ಹಾಕಲಾರ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರೂ ಕೂಡ ನಮ್ಮ ಪಕ್ಷದವರು ಬಹಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನು ಬಿಟ್ಟಿ ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಭಾಳ ಕಷ್ಟ ಇದೆ ನಾನು ಅದು ಹೈಕಮಾಂಡ್ ಎ ಪಿ ಸಿ ಅದಾಗಿನೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಅದರಿಗೆ ಅಪ್ರಸ್ತುತ ಹಾಕ ಅವ್ರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ ಯಾರು ಹೇಳಿದರು ನೋಡಿ ನಾವು ಇದು ನೋಡಿ ಇದಕ್ಕೆ ನಮಗೆ ಸಂಬಂಧ ಇಲ್ಲ ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ ಅವ್ರು ಕೋರ್ಟಿಗೆ ಹೋಗಿದ್ದಾರೆ ಕೋರ್ಟು ಆರ್ ಸಿಗ್ ನಿರ್ದೇಶನ ಕೊಟ್ಟಿದ್ದಾರೆ ಇದರ ರಾಜಕೀಯ ಸರ್ಕಾರದ ಏನು ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ಮತ್ತೆ ಹೀರಿಂಗ್ ಇದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾನು ಸಹ ಅನುಭೂತಿದ್ದೆಂದು ಕೇಳಿದ್ದೀವಿ ಸಚಿವ ರಾಜ ನೋಡಿ ಅದೇ ಗೃಹ ಸಚಿವರು ಪೊಲೀಸ್ ಇಲಾಖೆ ಈ ಬಗ್ಗೆ ಎಲ್ಲ ಕ್ರಮಗಳನ್ನ ಕೈಕೋತಾರೆ ಏನು ಆರೋಪಿಗಳ ಏನು ಷಡ್ಯಂತ್ರಗಳದಾರ ಅದೆಲ್ಲವನ್ನ ಬಯಲಿಗೆ ಹೇಳ್ತಾರೆ ಮತ್ತು ಕಾಮ ಪ್ರಕಾರ ಶಿಕ್ಷಣ ಕೊಡ್ತಾರೆ ರಾಜಣ್ಣ ಅವ್ರ ಮಗ ಕೊಟ್ಟಿದ್ದಾನೆ ಕೊಟ್ಟಿದ್ದಾನು ಓಕೆ ಕೊಲೆ ಪ್ರಕರಣದಲ್ಲಿ ರಾಜೀನಾಮಾಗೊಂದು ಅದು ರಾಜಣ್ಣವ್ರ್ಗೆ ಗೊತ್ತು ನಾನು ಕೇಳಿದ್ರೆ ನನಗೆ ಅವ್ರೆ ನಾನು ನಾವು ಯಾವುದೇ ರೀತಿ ಯಾವುದೇ ರೀತಿ ಪಕ್ಷದಿಂದ ಒತ್ತಡ ಇರೋದಲ್ಲ ಅದು ಅವರಿಗೆ ಬಿಟ್ಟಿರುವಂಥದ್ದು ಯಾಕೆ ಏನು ಅನ್ನೋದು ನಾ ರಾಜಣ್ಣ ಅವ್ರು ಕೇಳಬೇಕು ಸಚಿವ ಸಂಪುಟ ಪುನಾರಚನೆಗೆ ಡಿ ಸಿ ಎಂಥ ಸಿ ಎಂ ಆಸಕ್ತಿ ತೋರ್ತಾ ಇಲ್ಲ ಅಂತ ಅದು ನನಗೆ ಗೊತ್ತಿಲ್ಲ ನೀವು ಅದನ್ನ ಡಿ ಸಿ ಎಂ ಅವ್ರಿಗೂ ಕೇಳಬೇಕು ಸಿ ಎಂ ಅವ್ರಿಗೆ ಕೇಳಬೇಕು ಯಾರು ಆಸಕ್ತಿ ಹೊಂದಿದ್ದಾರೆ ಯಾರು ಆಸಕ್ತಿ ಹೊಂದಿಲ್ಲ ಅಂತ ಹೇಳಿ ಅವ್ರಿಗೆ ಕೇಳಿದ್ರೆ ಸೂಕ್ತ ಸರ್ ರಾಜ್ಯಾಧ್ಯಕ್ಷ ಈಗ ಆಲ್ರೆಡಿ ಏನಂದ್ರೆ ಚೇಂಜ್ ಮಾಡಬೇಕು ಅಥವಾ ಮುಂದುವರ್ಷನ ಇದೆಲ್ಲ ಪಕ್ಷದ ಹೈಕಮಾಂಡ್ ಮಾಡಿಬಿಟ್ಟಿದ್ದು ಇದನ್ನು ನಾವು ನೀವು ಮಾತಾಡೋದಕ್ಕೆ ಅರ್ಥ ಇಲ್ಲ ಎಲ್ಲರೂ ಹೋಗ್ತಾರೆ ಜಾರಖಂಡ್ ಹೋಗ್ತಾರೆ ಪರಮೇಶ್ವರ್ ಹೋಗ್ತಾರೆ ಎಲ್ಲರೂ ಹೋಗ್ತಾರೆ ದಿಲ್ಲಿಗೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ ಮುಖ್ಯಮಂತ್ರಿಗಳು ಹೋಗ್ತಾರೆ ನಾನು ಹೋಗ್ತಾ ಇದ್ದೀನಿ ನಾಡೋದು ಅದಕ್ಕೇನು ಸಂಬಂಧ ಇದೆ ಪಕ್ಷದ ವರಿಷ್ಠರನ್ನು ಭೇಟಿ ಆಗ್ತೀವಿ ಮಾತುಕತೆ ಮಾಡ್ತೀವಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ ಕೇಳುವಂಥದ್ದು ಇರ್ತದೆ ಕೇಳುವಂಥದ್ದು ಇರ್ತದೆ ಮಾರ್ಗದರ್ಶನ ಪಡ್ಕೊಳ್ಳುವಂಥದ್ದು ಇರ್ತದೆ ನಿಮ್ಮ ಅಭಿಪ್ರಾಯ ಅದು ಪಕ್ಷದ ಬಿಟ್ಟಿದ್ದು ನಮ್ಮ ಪಕ್ಷದಲ್ಲಿ ಯಾರು ಕೂಡ ನಾವು ಮುಂದುವರಿಬೇಕಂದ್ರೂ ಮುಂದುವರಿಯಕ್ಕಾಗಲ್ಲ ನಾವು ತೆಗಿಬೇಕಂದ್ರೆ ತೆಗ್ದಾಗದಲ್ಲ ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತದೆ ಯಾವುದೇ ವಿಚಾರದಲ್ಲಿ ಜನರ ಅಭಿಪ್ರಾಯ ಸಂಗ್ರಹ ಮಾಡ್ತೇನೆ ನಮ್ಗೆ ಸಂಬಂಧ ಇದೆ ಅದು ನಮ್ಮ ಪಕ್ಷಕ್ಕೂ ಏನು ಸಂಬಂಧ ಇಲ್ಲ ನಮ್ಮ ಜಿಲ್ಲೆಯಲ್ಲಿ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ ನಮ್ಮ ಪಕ್ಷದಲ್ಲಿ ನಾನು ಹೇಳಿದ್ದೇನೆಲ್ಲ ಅವ್ರು ಅರ್ಜಿ ಹಾಕಿಲ್ಲ ಅರ್ಜಿ ಹಾಕಲಾರ ನಾನು ಮಾತಾಡೋದು ಸೂಕ್ತ ಅಲ್ಲ ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದಲ್ಲಿ ಭಾಳ ಕಷ್ಟ ಇದೆ ಯಾಕಂದ್ರೆ ಅವರು ಒಂದು ಸಮುದಾಯವನ್ನ ಒಂದು ಧರ್ಮದ ಜನರನ್ನ ಬೇಕಾ ಬಿಟ್ಟು ಒಂದು ದಿವಸ ಅಪಮಾನ ಮಾಡಿದ್ದಾರೆ ಅಸಹ್ಯ ಮಾಡಿದ್ದಾರೆ ಕೀಳಾಗಿ ಮಾತಾಡಿದ್ದಾರೆ ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ ಸಾಧ್ಯ ನಾನು ಅದು ಹೈಕಮಾಂಡ್ ಎ ಪಿ ಸಿ ಸಿ ಅದಾಗಿರೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ ಅದರಿಗೆ ಅಪ್ರಸ್ತುತ ಯಾಕಂದ್ರೆ ಅವ್ರು ಅರ್ಜಿನೇ ಹಾಕಿಲ್ಲ ನಾವು ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ ಯಾರು ಹೇಳಿದರು ನೋಡಿ ನಾವು ಇದು ನೋಡಿ ಇದಕ್ಕೆ ನಮಗೆ ಸಂಬಂಧ ಇಲ್ಲ ಇಬ್ಬರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ ಅವ್ರು ಕೋರ್ಟಿಗೆ ಹೋಗಿದ್ದಾರೆ ಕೋರ್ಟು ಆರ್ ಸಿಗ ನಿರ್ದೇಶನ ಕೊಟ್ಟಿದ್ದಾರೆ ಇದರ ರಾಜಕೀಯ ಸರ್ಕಾರದೇನು ಪಾಲಿಲ್ಲ ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ ಮತ್ತೆ ಹೀರಿಂಗ್ ಇದೆ ನನಗೂ ಬಂದು ಮನವಿ ಮಾಡಿದ್ದಾರೆ ನಾನು ಸಹಾನುಭೂತಿದ್ದ ಕೇಳಿದ್ದೀವಿ